ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈ ದಿನ ಸರಳವಾದಂಥ ಸ್ತ್ರೀ ವಶೀಕರಣ ತಂತ್ರ ವಿಧಾನವನ್ನು ನಿಮ್ಮ ಮುಂದೆ ತೋರಿಸಲಿಕ್ಕೆ ನಾನು ಬಯಸ್ತೇನೆ. ಒಳ್ಳೆಯದಕ್ಕಾಗಿ ಉಪಯೋಗ ಮಾಡಿಕೊಳ್ಳಿ. ಸ್ತ್ರೀಣಾಂ ದ್ವಿಗುಣ ಮದ ಹಾಲು ಲಜ್ಜಾ ಚಾಪಿ ಚತುರ್ಗುಣ ಸಾಹಸಂ ಇಡ್ಗುಣ ಚೈವ ಕಾಮಶ್ಚ ಗುಣಶ್ಚ ಸ್ಮೃತ. ಅಂದರೆ ಸ್ತ್ರೀಯರು ಪುರುಷರಿಗಿಂತ ಎರಡು ಪಟ್ಟು ಆಹಾರ ಸೇವಿಸ್ಬೋದು, ನಾಚಿಕೆ ನಾಲ್ಕು ಪಟ್ಟು ಹೆಚ್ಚಿರುತ್ತೆ, ಸಾಹಸ ಪ್ರವೃತ್ತಿ ಆರು ಪಟ್ಟು ಪುರುಷನಿಗಿಂತ ಹೆಚ್ಚಿರ್ತದೆ, ಕಾಮೇಚ್ಛೆ ಎಂಟು ಪಟ್ಟು ಹೆಚ್ಚಾಗಿರ್ತದೆ ಎಂಬ ಮಾತು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅದೇನೇ ಇರಲಿ, ಆದರೆ ನಿಮ್ಮ ಮನೋಬಯಕೆ ತಕ್ಕ ಹಾಗೆ ಸ್ತ್ರೀ ವಶೀಕರಣ ವಿಧಾನ ನಿಮ್ಮ ಮುಂದಿನ ಜೀವನಕ್ಕೆ ಸುಗಮ ಆಗಲಿ, ಹಾಗೆ ನಿಮ್ಮ ದಾಂಪತ್ಯ ಆಗಿರ್ಬೋದು ಅಥವಾ ನಿಮ್ಮ ಸಂಗಾತಿಯಾಗಿ ಪಡ್ಕೊಳ್ಳೋದಕ್ಕಾಗಿರ್ಬೋದು, ಇಂತಹ ಒಂದು ವಿಧಾನಕ್ಕೆ ತಾವು ಉಪಯೋಗಿಸ್ಕೊಳ್ಳೋದು ಬಹಳ ಒಳಿತು ಅನ್ನೋದು ನನ್ನ ಅಭಿಪ್ರಾಯ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಮಂತ್ರ ಬರೆದಿದ್ದೇನೆ ತಾಮ್ರದ ತಗಡಿನ ಮೇಲೆ, ಅದನ್ನೇ ಇಲ್ಲಿ ತೋರಿಸ್ತೇನೆ. ಹೀಗಿದೆ ಮಂತ್ರ ಇದು. ಪಾಶಾಂಕುಶ ವಿಶುಕ್ಷರಸಬಾಣಂ ಕರೈವ ಹಂತಿ ವರುಣಾಶುಡ ಕಾಡ್ಯಂ ಉದ್ಧತ್ಪದಾಂಗ ಬೀರುಚಿಂ ಮನೋಜ್ಞಾಂ ಕಾಮೇಶ್ವರಿ ರತ್ನಚಿತಾಂ ಪ್ರಣೋಮಿ. ಈ ಮಂತ್ರವನ್ನು ತಾವು ಸರಿಯಾಗಿ ನೋಡ್ಕೊಳ್ಳಿ. ಹೀಗಿದೆ. ಇದನ್ನು ತಾವು ಒಂದು ತಾಮ್ರದ ತಗಡಿನಲ್ಲಿ ಬರ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಹಾಗೆ ಬರ್ಕೊಂಡಿದ್ದ ನಂತರ ತಾವು ಈ ಕರ್ಪೂರವನ್ನು ಬೆಳಗಿಸಿ, ಮಂತ್ರದ ಬರ್ಕೊಳ್ಳುವಂಥದ್ದು ಕರೆಕ್ಟಾಗಿರಲಿ. ಈ ರೀತಿಯಾಗಿ ಕರ್ಪೂರವನ್ನು ಬೆಳಗಿಸಿ ವೀಕ್ಷಕರೇ, ಇದು ನೋಡಿ ಬಹಳ ಬೇಕಾಗಿರ್ತಕ್ಕಂಥ ಒಂದು ವನಸ್ಪತಿ, ದೇವದಾರಿ ಅಂತ ಹೇಳ್ತೇವೆ ಇದನ್ನು. ಮತ್ತು ಇದು ಈಶ್ವರಿ ಬೇರು, ಇದು ದೇವದಾರಿಯ ಚಕ್ಕೆ ಮತ್ತು ಇದು ಈಶ್ವರಿ ಬೇರು. ಗ್ರಂಥಿಗೆ ಅಂಗಡಿಯಲ್ಲಿ ನಿಮಗೆ ಸಿಗ್ತದೆ. ಇದನ್ನು ಆಹುತಿ ಕೊಡಿ, ಎಷ್ಟು ಸಾಧ್ಯನೋ ಅಷ್ಟು ಅದು ಸುಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ನಾನು ಹೇಳ್ತೇನೆ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಇದನ್ನು ದಹನ ಮಾಡಿಕೊಳ್ಳಿ. ಮುಖ್ಯವಾಗಿ ಕರ್ಪೂರದಲ್ಲಿ ದಹನ ಮಾಡ್ಕೊಳೋದು ಬಹಳ ಶ್ರೇಷ್ಠ. ಏನೋ ಒಂದು ತಂತ್ರ ಮಾಡ್ತೀನಿ ಅನ್ನೋ ಒಂದು ಉದ್ದೇಶದಲ್ಲಿ ಏನೇನೋ ಮಾಡೋದಲ್ಲ, ಅದು ಒಂದು ಸ್ಥಿರವಾಗಿರಬೇಕು, ಹಾಗೆ ಭದ್ರವಾಗಿರಬೇಕು ಅನ್ನೋದು ನಮ್ಮ ಇಚ್ಛೆ. ನೀರಿಗೆ ಬಿಡಿ, ಹಾಕ್ಬಿಡಿ, ಹೋಗ್ಬಿಡಿ ಅಂದರೆ ಆಗೋದಿಲ್ಲ ಯಾವುದು ತಂತ್ರ ಸಹ. ಅದೇ ಅದರದ್ದೇ ಆದಂಥ ಒಂದು ನಿಯಮಗಳಿರ್ತದೆ, ಆ ನಿಯಮನ ಪಾಲನೆ ಮಾಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ತಾವು. ಯಾಕಂತಂದರೆ ಈಗಿನ ದಿನಮಾನದಲ್ಲಿ ಹೀಗೆ ಮಾಡಿದ್ರೆ ಹೀಗಾಗ್ಬಿಡುತ್ತೆ, ಬಂದ್ಬಿಡ್ತಾರೆ ಗುರುಗಳೇ ಹೀಗೆ ಅಂತ ಹೇಳಿ ನನಗೂ ಫೋನ್ಗಳು ಬರ್ತದೆ. ಅದ ಹಾಗಲ್ಲ, ಅದು ಮಾಡುವಂಥದ್ದು ನಿಯಮಬದ್ಧವಾಗಿರಬೇಕು, ಮಂತ್ರೋಚ್ಚಾರಣೆ ಇರಬೇಕು, ಮತ್ತು ಅದಕ್ಕೆ ಬೇಕಾದಂಥ ಮೂಲ ವಸ್ತುಗಳು ಬೇಕಾಗ್ತದೆ ಪೂಜೆಗೆ. ಆ ಪ್ರಮಾಣಬದ್ಧವಾಗಿ ನಡೆಸಿ ನಿಮ್ಮ ಸ್ತ್ರೀ ನಿಮ್ಮ ವಶದಲ್ಲಿ ಬರ್ತಾರೆ, ಅಥವಾ ನಿಮ್ಮ ಪ್ರತಿಯೊಂದು ಕಾರ್ಯನೂ ಸಹ ನಾನು ಹೇಳಿಕೊಟ್ಟಿರುವಂಥದ್ದು ವಿಚಾರದಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಭರವಸೆ ಮಾತು ಹೇಳ್ತಾ ಇದ್ದೀನಿ. ಹಾಗಾಗಿ ವೀಕ್ಷಕರೇ, ಸಂಪೂರ್ಣ ದಹನ ಆಗೋ ಗಂಟ ನಾವು ವೇಟ್ ಮಾಡೋಣ ಅಂತ.
ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ಸಂಪೂರ್ಣವಾಗಿ ದಹನ ಆಗಬೇಕು ಕರ್ಪೂರದಲ್ಲಿ. ದೇವದರಿ ಚಕ್ಕೆ ಮತ್ತು ಈಶ್ವರಿಯ ಬೇರು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ದೇವದರಿ ಬೇರು ಮತ್ತು ದೇವದರಿ ಚಕ್ಕೆ ಮತ್ತು ಈಶ್ವರಿಯ ಬೇರು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಪ್ಪಗಿನ ಇದ್ದಿಲಿನ ರೂಪದಲ್ಲಿ ಬರ್ತದೆ. ಆಗೋ ರೀತಿಯಲ್ಲಿ ನೀವು ಮಾಡಿ. ಕರ್ಪೂರದಲ್ಲಿ ಮಾತ್ರ ಇದು ದಹನ ಮಾಡಬೇಕಾಗ್ತದೆ. ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿಯಾಗಿ ಇದ್ದಲಾಯ್ತಿದು. ತದನಂತರವಾಗಿ ಇದರ ಮೇಲೆ ನಾವು ಅರಿಶಿಣವನ್ನು ಮತ್ತು ಕುಂಕುಮವನ್ನು ಹಾಕಿ ಎರಡು ಕೆಂಪು ಹೂಗಳು ಯಾವುದಾದ್ರೂ ಇರಲಿ, ಗುಲಾಬಿ ಇರಲಿ, ಕಣಗೆಲೆ ಇರಲಿ, ಯಾವುದಾದ್ರೂ ಸಿಗಲಿ ಇವರೇ, ಅದರಲ್ಲಿ ಹಾಕಿ. ನಂತರ ಈ ತಾಮ್ರದ ತಗಡು ಇದರಲ್ಲಿ ಹಾಕಿ. ಸಂಪೂರ್ಣವಾಗಿ ಇವೆಲ್ಲ ಆರಿದ ನಂತರ, ಈ ಪ್ರಕ್ರಿಯೆ ನಂತರ ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಇದರೊಳಗಡೆ ಇದು ಎಲ್ಲ ವಸ್ತುಗಳನ್ನು ಹಾಕಿ ಮೂರು ಗಂಟು ಕಟ್ಟಬೇಕಾಗ್ತದೆ. ಮೂರು ಗಂಟು ಕಟ್ಟಿದ ನಂತರ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಹರಿಯುವ ನೀರಿಗೆ ಬಿಡಿ. ಇದರಿಂದ ಯಾವ ಸ್ತ್ರೀ ನೀವು ನೆನೆದುಕೊಂಡು ಈ ಪ್ರಕ್ರಿಯೆಯನ್ನು ನಡೆಸ್ತೀರಾ, ಅವರು ನಿಮ್ಮ ವಶದಲ್ಲಿ ಬಂದು ನಿಮ್ಮ ವಿಚಾರದಂತೆ ಇಚ್ಛೆಯಂತೆ ಸರಿ ಹೋಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಮಾಡಿ. ನಿಮಗೆ ಯಾವುದಾದ್ರೂ ನಿಮ್ಮ ಸಮಸ್ಯೆಗಳಿದ್ದು ಅಂತಹ ಒಂದು ವಿಚಾರವನ್ನು ಕೇಳಲಿಕ್ಕೆ ಬಯಸಿದರೆ ನನಗೆ ವಾಟ್ಸಪ್ ಮೂಲಕನೋ ಅಥವಾ ತಮ್ಮ ಕಮೆಂಟ್ಗಳ ಮೂಲಕನೋ ತಿಳಿಸಿ. ನಾನು ಅದ್ರ ಬಗ್ಗೆನೂ ಸಹ ವಿಡಿಯೋ ಮಾಡಿ ಕಳಿಸ್ತೇನೆ. ಒಳ್ಳೆಯದಾಗಲಿ. ವಂದನೆಗಳು. ನಮಸ್ಕಾರ.